ನೋಟೆ ಕೊಡೋದು.
ಇವರೆಲ್ಲ ಅದಕ್ಕೆ ಇವರೆಲ್ಲ ಬೈಕು ಮಾಡ್ತಾ ಇರೋದು ಇವಾಗ.
ಹಾಂ ಅಷ್ಟೇ ನೋಡಿ ಸ್ನೇಹಿತರೆ, ಅದಕ್ಕೆ ಇವಾಗ ಇವಾಗ ಗೊತ್ತಾಯ್ತಾ ಏನಕ್ಕೆ ಮಾಡ್ತಾ ಇದ್ದೀನಿ ಅಲ್ಲ.
ಸ್ಮೂತ್
ಹ್ಞೂ
ನಂಬರು
ನಂಬರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಇದು.
ದೀಪು, ನಮ್ಮ ಅಪಾರ್ಟ್ಮೆಂಟಲ್ಲಿ ನೀರಿನ ಸಮಸ್ಯೆ ಎಷ್ಟಿದೆ
ಹ್ಞೂ ಸಾಕಷ್ಟಿದೆ.
ನಿಂಗೊಂದು ವಿಷಯ ಗೊತ್ತಾ? ಆಂಟಿ ನೆನ್ನೆ ಒಂದು ವಿಷಯ ಹೇಳಿದ್ರು, ಅವ್ರ ಊರ ಕಡೆ ಎಲ್ಲ ನೀರು ಫಿಫ್ಟೀನ್ ಡೇಸ್ ಒನ್ಸ್ ಬಿಡ್ತಾರಂತೆ.
ಏನು ಅವ್ರ ಊರ ಕಡೆನಾ?
ಹ್ಞೂ, ಫಿಫ್ಟೀನ್ ಡೇಸ್ಗೆ ಒಂದು ಸತಿ ಅಂತೆ ಕಣೋ ನೀರು ಬಿಡೋದು.
ಓಕೆ,
ಫಿಫ್ಟೀನ್ ಡೇಸ್ವರೆಗೂ ನೀನು ಸ್ಟೋರ್ ಮಾಡಬೇಕು.
ಈ ಕಡೆ ಎಲ್ಲ ಪ್ರಾಬ್ಲಮೇ ಇಲ್ವಲ್ಲ.
ಹಾಂ ಹಾಂ, ಹೆಂಗೆ ಹೇಳ್ಬಿಡ್ತೆ
ಹಾಂ, ಅಂದರೆ ಇವ್ರದ್ದೆಲ್ಲ ಬಯಲು ಸೀಮೆ ಮೋಸ್ಟ್ಲಿ. ಆಂಟಿ ಇದ್ರೆ ಬಳ್ಳಾರಿನಾ? ಬಳ್ಳಾರಿ ಅಲ್ಲ, ಅದೇನಪ್ಪ ಅಲ್ಲೇ ನೀರು ಪ್ರಾಬ್ಲಮ್ ಗೊತ್ತಿಲ್ಲ.
ಬಳ್ಳಾರಿ ಅವ್ರದ್ದು. ಹ್ಞೂ, ಬಳ್ಳಾರಿ ಅಲ್ವಾ?
ನಮ್ಮೂರ ಕಡೆ ಅಲ್ಲೆಲ್ಲ ಏನು ನೀರು ಪ್ರಾಬ್ಲಮ್ಮೇ ಇಲ್ಲ. ಸುಮ್ಮನೆ ಹಿಂಗೆ ಕೈಯಲ್ಲಿ ತೊಡೆದ್ರೆ ನೀರು ಸಿಕ್ಬಿಡುತ್ತೆ.
ಓಹೋ ಓಹೋ ಓಹೋ, ಈ ರೇಂಜಿಗೆ ಈ ರೇಂಜಿಗೆ ಈ ರೇಂಜಿಗೆ ಗಿಮ್ಮಿಕ್ ಮಾಡೋರ್ನ ನಾನು ನೋಡೇ ಇಲ್ಲ.
ಏ ನಿಜ ನಿಜಲು ನಿಜಲು ಎಂಬತ್ತಡಿ ಎಂಬತ್ತಡಿ ನೂರಡಿಗೆಲ್ಲ ನೀರು ಸಿಗುತ್ತೆ ಅಲ್ಲಿ.
ಫೋನೇ ಶೇಕ್ ಆಗ್ಬಿಡ್ತು. ಹೋಗ್ಬಿಟ್ಟು ನೆಕ್ಸ್ಟ್ ಟೈಮ್ ನೀನು ಹೆಂಗೆ ಮಾಡಿ ನೋಡು, ಸಿಕ್ಕಿದ್ರೆ ನಂಗೆ ಹೇಳು, ಓಕೆನಾ?
ನಮ್ಮ ತಾತನ ಕಾಲದಲ್ಲಿ ಕೈಯಲ್ಲಿ ತೋಡೋರು, ಇವಾಗ ಕೈಯಲ್ಲಿ ತೊಡಲ್ದ್ರೆಲ್ಲ ಸಿಗಲ್ಲ.
ನಾನು ಹೇಳ್ತೀನಿ. ಸೊ ಆಂಟಿಯವ್ರ ಊರಲ್ಲಿ ಫಿಫ್ಟೀನ್ ಡೇಸ್ ಒಂದ್ಸತಿ ನೀರು ಬಿಡ್ತಾರಂತೆ. ಫಸ್ಟ್ ನೀರು ಬರ್ತಾ ಇತ್ತಂತೆ, ಇವಾಗ ಫಿಫ್ಟೀನ್ ಡೇಸ್ ಒಂದ್ಸತಿ ನೀರು ಬಿಟ್ಟರೆ ಆಂಟಿಯವ್ರ ಮನೇಲಿ ಎಷ್ಟು ಡ್ರಮ್ ಇರ್ಬೋದು ಹೇಳು? ಟೆನ್ ಡ್ರಮ್ ಇದೆಯಂತೆ.
ಹತ್ತು ಡ್ರಮ್ ನೀರು ತುಂಬ್ಕೊಂತಾರ.
ನಿಜ ನೆನ್ನೆ ಹೇಳ್ತಾ ಇದ್ರು ಆಂಟಿ. ಇಲ್ಲಂತೂ ಅಪಾರ್ಟ್ಮೆಂಟಲ್ಲಿ
ಅದೆಲ್ಲ ಬಯಲು ಸೀಮೆ ಅಲ್ಲ, ಅಲ್ಲೆಲ್ಲ ನೀರು ಇರಲ್ಲ.
ಹ್ಞೂ, ಬಟ್ ಪರವಾಗಿಲ್ಲ, ನಮ್ಮ ಅಪಾರ್ಟ್ಮೆಂಟಲ್ಲಿ ನಮ್ಗೆ ಆ ರೇಂಜ್ ಕಷ್ಟ ಆಗ್ತಿಲ್ಲ. ಬಟ್ ಒಂದು ದಿವಸ ಆಯ್ತು ಅಷ್ಟೇ ಇಷ್ಟು ದಿನದಲ್ಲೂ
ಬೆಂಗಳೂರಿಗೂ ನೀರು ಪ್ರಾಬ್ಲಮ್ ಇರ್ತಾ ಇರಲಿಲ್ಲ, ಬಟ್ ಈ ಪಾಟಿ ಜನ ಇದ್ರೆ ಎಲ್ಲಿ ಚಿಕ್ಕ ಏರಿಯಾ.
ಮಳೆ. ನನಗೆ ಏನು ಗೊತ್ತಾ, ಹೇಳ್ಬಾರ್ದು ನಾನು ಇದನ್ನು, ಬಟ್ ಸ್ಟಿಲ್ ಹೇಳ್ತಾ ಇದ್ದೀನಿ, ನೀವೆಲ್ಲ ನಮ್ಮವರಲ್ಲ. ಇಲ್ಲಿ ಇರೋ ಇಲ್ಲಿರೋರು ನನ್ನ ಜೊತೆ ಡಿಸ್ಕಸ್ ಮಾಡುವಾಗ ಈ many people are coming from norths, no from other states, from other states, that's why this problem ಅಂತ ಹೇಳ್ತಾರಾ.
ಹ್ಞೂ, ಜಸ್ಟ್ ಲೈಕ್ you ಅನ್ಬೇಕಾಗಿತ್ತು ನೀನು ಅವಾಗ. ಜಸ್ಟ್ ಲೈಕ್ ಯುನಾ ಅಂತ ಹೇಳ್ಬೇಕಾಗಿತ್ತು.
ಅದು ಬೇರೆ,
ಇವ್ರು ಅಲ್ಲಿ ಏನು ಮಾತಾಡಲ್ಲ,
ಅಲ್ಲಿ ಬೇರೆ ನನಗೆ ನಂಬರ್ಸ್ ಹೇಳ್ತಾವ್ರೆ. ಫೋ ಒನ್ ಹಾಂ, ಕನ್ನಡನೇ ಬರಲ್ಲ, ಕನ್ನಡನೇ ಬರಲ್ಲ.
ಅವರೇ ಆಚೆ ಕಡೆಯಿಂದ ಬಂದ್ಬಿಟ್ಟು ಬೇರೆಯವ್ರಿಗೆ ಹೇಳ್ತಾರೆ, ಓ ಇಲ್ಲೆಲ್ಲ ಬೇರೆಯವ್ರು ಬರ್ತಾರೆ.
ಬೆಂಗಳೂರಿಗೆ ಬಂದ್ಬಿಟ್ಟು ಅದು ಈ ಥರ, ಅದಕ್ಕೆ ಇಂಗ್ಲೀಷಲ್ಲಿ ಹೇಳಿದ್ದು. Almost around one crore people ಅಂದರೆ ಅಷ್ಟು ಜನ ಬರ್ತಾವ್ರೆ ಅಲ್ಲಿಂದ ಇಲ್ಲಿಗೆ ಆಪರ್ಚುನಿಟಿಗೆ, ಅದಕ್ಕೆ ಹಿಂಗೆ ಆಗ್ತಾ ಇರೋದು, ಬರಬಾರ್ದು ಯಾರು ಅಂತ ಇವರೇ ಬಂದವ್ರೆ ಬಂದವ್ರೆ ಬರೋರ್ಗೆ ಹೇಳ್ತಾವ್ರೆ. ನಂಗೆ ಅದಕ್ಕೆ ಫುಲ್ ನಗು ಬಂದ್ಬಿಡ್ತು.
ತಿಂಗಳಿಗೆ ಐದು ಸಾವಿರ ಜನ ವಲಸೆ ಬರೋರು ಇಲ್ಲಿ ಬೆಂಗಳೂರಿಗೆ. ಬಟ್ ಇವಾಗ ಅದೆಷ್ಟಿದೆ ನಂಬರ್ಸ್ ಗೊತ್ತಿಲ್ಲ.
ಇನ್ನು ಮೋದಿ ನೀರೆಲ್ಲ ಬಂದ್ ಮಾಡಿಸ್ತಾನಂತಲ್ಲಮ್ಮ, ಹೆಂಗೆ ಮಾಡ್ತೀರಿ?
ಆಂಟಿ
ನೀರೆಲ್ಲ ಬಂದ್ ಮಾಡಿಸ್ತಾನಂತೆ ಮೋದಿ.
ಮೋದಿ ಬಂದ್ ಮಾಡಿಸ್ತಾರಂತ.
ಮೋದಿನ ಆಂಟಿ
ಹಾಂ, ಕರ್ನಾಟಕ ಎಲ್ಲ ನೀರು ಬಂದ್ ಮಾಡ್ಸಾನಂತೆ.
ಬಂದ್ ಮಾಡಿಸಿ ನಾವೆಲ್ಲ. ಇಲ್ಲ ಆಂಟಿ, ಇಲ್ಲ ಆಂಟಿ, ಆ ಥರ ಏನಿಲ್ಲ.
ನೋಡಿ ಹೆಂಗೈತೆ ಕತೆ ಇವಾಗ.
ಬೆಂಗಳೂರಿಗೆ ಅರ್ಧ
ಇಲ್ಲಮ್ಮ, ನೀನು ಫೋನ್ನಾಗ ಹೇಳಿದ್ರು ಕೇಳಿದೆ ನಾನು, ನನಗೇನು ಗೊತ್ತು?
ಹಾಂ
ಆ ಫೋನ್ ಐತೆಲ್ಲ ನೋಡ್ತೀನಿ.
ಆಂಟಿ ಫೋನಲ್ಲಿ.
ಬೆಂಗಳೂರು ಅರ್ಧ ನಡೀತಾ ಇರೋದು ಕಾವೇರಿ ನೀರ್ ಮೇಲೆ.
ಹ್ಞೂ
ನಮಗೆಲ್ಲ ಇನ್ನೂ ನಮ್ಮ ಏರಿಯಾಗೆಲ್ಲ ಇನ್ನೂ ಬಂದಿಲ್ಲ ಅಂಥ ಏರಿಯಾ ನಮ್ಮದು. ಇನ್ನೂ ಕಾವೇರಿ ನೀರು ನೋಡಿಲ್ಲ ನಾವು.
ಹ್ಞೂ
ನಾವು ಚಿಕ್ಕ ವಯಸ್ಸಿಂದ ನಮ್ಮ ಅಜ್ಜಿ ಮನೇಲೆಲ್ಲ ಕಾವೇರಿ ನೀರು ಬರ್ತೈತೆ. ಅಂದರೆ ಅವ್ರು ಆ ಕಡೆ
ಹ್ಞೂ ನೀನು ಯಾಕೆ
ನಮ್ದು ಯಾವ ನೀರು ಬರ್ತಾವೆ ನಮ್ಗೆ?
ಮಾಗಡಿ ರೋಡು ಆ ಸೈಡು.
ಹೇಳಿದ್ರಿ ತಾನೆ ಆಂಟಿ ಹದಿನೈದು ದಿವ್ಸಕ್ಕೆ ಒಂದ್ಸತಿ ನೀರು ಬರುತ್ತಂತ? ನೀರು ಬಿಡ್ತಾರೆ, ಹತ್ತು ಹತ್ತು ಡ್ರಮ್ ಇದೆ ನಿಮ್ಮ ಮನೇಲಿ ಅಂತ ಹೇಳಿದ್ರಿ ತಾನೆ?
ಹಾಂ, ಹೇಳಿ.
ಹಾಂ ಕರೆಕ್ಟ್. ಇವ್ರು ನಂಬ್ತಿಲ್ಲ ಆಂಟಿ ಇವರು.
ಇಲ್ಲ, ನಾನು ಬಳ್ಳಾರ್ಯಾಗ ನಾವು ಕ ಕೊಳವೆ ನೀರಲ್ಲ, ಮನೆ ಮುಂದೆ ಕೊಳ ಐತೆ.
ಊರ ಕಡೆ ಅಷ್ಟೊಂದು ಪ್ರಾಬ್ಲಮ್ ಇದೆಯಾ? ಹಾಂ ಹಾಂ
ಅದು ಹದಿನೈದು ದಿನ, ಎಂಟು ದಿನ ಇಲ್ದ್ರೆ ತಿಂಗಳು ಆತೈತಿ ನೀರು ಬಿಡತಕ್ಕ ನಮಗೆ. ಖಾಲಿ ನೀರು ಬೀಳ್ತಾವೆ ನಮಗೆ.
ಓ ಕಾಲದು ಅದೇ
ಹ್ಞೂ
ಹಾಂ, ಏನು ಬೋರ್ ಇಲ್ಲ.
ಕೆನಲೆಲ್ಲ
ಒಂದು ಬಾವಿ ಬಾವಿ ಇತ್ತು ದೊಡ್ಡದು, ಆ ಬಾವಿ ಮುಚ್ಚಿ.
ಬೋರ್ವೆಲ್ ಮಲ್ ಆಗಲ್ಲ ಆಂಟಿ, ಅಲ್ಲಿ ನೀರಿಲ್ಲ ಅನ್ಸುತ್ತೆ, ಸಿಗಲ್ಲ ಅನ್ಸುತ್ತೆ.
ಅಲ್ಲಿ ಬೋರ್ ಕೊರ್ಸ್ಬೇಕು.
ಇಲ್ಲ, ಬೋರೇ ಇಲ್ಲ ಎಲ್ಲೆಲ್ಲಿ.
ಹ್ಞೂ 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 ಹ್ಞೂ
ಬಾವಿ ಇತ್ತು ಒಂದು ದೊಡ್ಡದು, ಆ ಬಾವಿ ಕೂಡ ಮುಚ್ಚಿ ರೋಟ್ ಮಾಡಿಬಿಟ್ಟಾರ.
ಹ್ಞೂ
ಹ್ಞೂ
ಖಾಲಿ ನೀರು ಬಿಡೋ ತಕನ ಕಾಯ್ಕೊಂತ ಕುಂದಿರ್ಬೇಕು. ಮನೆಗಳು ಮಾಡಿದ್ರೆ ಒಂದು ಎಂಟು ದಿನ ಮುಂದೆ ತುಂಬಿ ಇಕ್ತೀನಿ.
ಹದಿನೈದು ದಿವಸ. ಅದೇ ನಾನು ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ದಿವಸ ಒಂದು ಅರ್ಧ ಮುಕ್ಕಾಲು ಗಂಟೆ ನೀರಿಲ್ಲ ಅಂದ್ರೆ ನಮ್ಗೆ ಸಾಕಾಗ್ಬಿಡುತ್ತೆ ನಮಗೆ.
ಮತ್ತು ಏನು ಮಾಡ್ತೆ ಅಷ್ಟು ನೀರು ಇಲ್ದಿದ್ದು ಮತ್ತೆ.
ಅದೇ
ನಮ್ಮ ಮೊಮ್ಮಗಳ ಮದುವೆ ಮೊನ್ನೆ ಆದರೆ ಎಷ್ಟು ಸುಂಗಿ ಮನೆ ತುಂಬ ತುಂಬಿಸ್ಯಾರ ನೀರು. ಮೆಟ್ಟದ್ದು
ನೋಡಿ
ಗೊತ್ತಾಯ್ತಾ?
ವಾಸನೆ.
ಸ್ನೇಹಿತರೆ, ಇರೋರಿಗೆ ತೊಳ್ಕೊಳಕ್ಕೆ ನೀರಿಲ್ಲ, ಇನ್ನೊಂದು ಮಾಡ್ಕೊ ಮತ್ತೊಂದು ಮಾಡ್ಕೊ ಅಂತಾರೆ. ಅವ್ರಿಗೇನು ಹೇಳಬೇಕು?
ಏನು ನಿನ್ನ ಮನೇಲಿ ನೀರಿದೆಯಾ? ನೀನು ಒಬ್ಬ ಮಾಡ್ಕೊಂಡಿಲ್ಲ ಅಂದರೆ ಊರಲ್ಲಿರೋರೆಲ್ಲರೂ
ಎಲ್ಲರಿಗೂ ಅದೇ ಗತಿನೇ. ಇವತ್ತು ನೀರಿಲ್ಲ, ನಾಳೆ ಗಾಳಿನೂ ಇರಲ್ಲ, ಅದನ್ನು ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಅಷ್ಟೊಂದು ಪೊಲ್ಯೂಟ್ ಮಾಡಾಕಿರ್ತಾರೆ.
ಏನೋಪ್ಪ.
ಆಕ್ಸಿಜನ್ ಸಿಲಿಂಡರ್ಗಳು ಇವಾಗ ಗ್ಯಾಸ್ ಸಿಲಿಂಡರ್ ಹೆಂಗೆ ಸಪ್ಲೈ ಮಾಡ್ತಾರೆ ನೋಡು, ಹಂಗೆ ಮುಂದಿನ ದಿವಸ ಆಕ್ಸಿಜನ್ ಸಿಲಿಂಡ್ರು ದುಡ್ಡು ಕೊಟ್ಟು ತೊಗೊಬೇಕಾಗುತ್ತೆ.
ನೀರು ನೀರು ಕೂಡ ಕೊಂಡ್ಕೋಬೇಕು ಅವಾಗ ನೀವು ಬಾಟ್ಲಿ ಬಾಟ್ಲಿ.
ಆ್ಯಕ್ಚುಲಿ ಹಾಂ ನೀರು ಆಲ್ರೆಡಿ ಕೊಂಡ್ಕೊತಾ ಇದ್ದೀರಲ್ಲ ಆಂಟಿ ಟ್ಯಾಂಕರ್ಗೆ.
ನೀರು ಆಲ್ರೆಡಿ ಕಾಸು ಕೊಟ್ಟೆ ತಗೋತಾರೆ ಅದು.
ಹಂಗಲ್ಲ, ಇವಾಗ ಅಲ್ಲಿ ಬಿಸಿನೀರು ಬಾಟ್ಲಿ ಕೊಂಡ್ಕೋಬೇಕು ಇವಾಗ.
ನೀರು ಆಲ್ರೆಡಿ ಎಷ್ಟು ಗೊತ್ತಾ aunty tanker rate, maintenance charge ಇವರೇ ಎಲ್ಲ ಕಟ್ತಾರೆ ಅದು.
ನಲ್ವತ್ತು
ಹ್ಞೂ ಅದಕ್ಕೆ ನಾನೇ ಹೇಳೋದು ಎಲ್ಲ, ನಾನೇ ಎಲ್ಲ ಕಟ್ಟೋದು, ನಮ್ಗೆ ಗೊತ್ತಿರುತ್ತೆ.
ನಂಗಂತೂ ಗೊತ್ತಿಲ್ಲ.
ನಲ್ವತ್ತು ರೂಪಾಯಿ ಒಂದು ಬಾಟ್ಲಿಗೆ ನೀರು ಎಷ್ಟು ತನ್ಕಂಡು ಕುಡಿಬೇಕು, ಎಷ್ಟು ಬಳಸ್ಬೇಕು ನಾವು ಹೇಳು.
ಅದೇ ನೋಡಿ ಆಂಟಿ, ಗೊತ್ತಿಲ್ಲ ಇವರಿಗೆ ಹಾಗೆ. ನಂಗೆ ಗೊತ್ತಿಲ್ಲ ಎಷ್ಟು ಮೇಂಟೆನೆನ್ಸ್ ಜಾಸ್ತಿ ಆಗಿದೆ ಅಂತ.
ನಿಮಗೆಲ್ಲ ಎಷ್ಟು ನೀರು ಪ್ರಾಬ್ಲಮ್ ಇದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಯಾಕಂದರೆ ಲಾಸ್ಟ್ ಇಯರು ಮಳೆ ಹೊಡಿದೇ ಇರೋ ಕಾರಣ ಯಾವ ಬೋರಲ್ಲೂ ನೀರಿಲ್ಲ, ಎಲ್ಲೂ ನೀರು ಸ್ಟೋರ್ ಆಗಿಲ್ಲ.
ಹ್ಞೂ
ಈ ವರ್ಷ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ.
ನಮ್ಮ ಇರೋತಲ್ಲಿ ಏನು ಬೋರ್ನು ನೀರು ರಾತ್ರೆಲ್ಲ ಟ್ಯಾಂಕರ್ ಹೊಡ್ತಾನೆ ನೋಡಮ್ಮ, ಏನು ಬೋರ್ ಏನದು.
ಹ್ಞೂ ಆಂಟಿ, ಇಲ್ಲೂ ಅಷ್ಟು ಎಷ್ಟೊಂದು ಟ್ಯಾಂಕರ್.
ಬೋರಲ್ಲಿ ನೀರು ಇಲ್ಲ ಆಂಟಿ, ವೇಸ್ಟ್ ಬೋರ್ ಹಾಕೋದು.
ಆರು ಮಂದಿ ಇದ್ದಾರ, ಆರು ಮನೆ ಇದೆ. ಆರು ಮನೆಗೆ ಎರಡೇ ಮನೆಯವ್ರು ಇದ್ವಿ ನಾವು ಅಲ್ಲಿ ಬಾಡಿಗೆಗೆ.
ಹ್ಞೂ
ಆತೆ ಮ ಒಬ್ಬರು ಅಣ್ಣ ತಬ್ರು ತಮ್ಮ, ತಮ್ಮ ತಪ್ಪ ಅಣ್ಣ, ರಾತ್ರೆಲ್ಲ ಟ್ಯಾಂಕರ್ ಹೊಡಿತಾರೆ.
ಹ್ಞೂ
ಹ್ಞೂ ನೀರು ಹೊಡೆಯೋರ್ಗೆ ಈ ಸತಿ ಬಂಪರ್ ಬಿಸ್ನೆಸ್,
ಬಂಪರ್ ಆಫರ್, ಹೌದು ಹೌದು ನಿಜ.
ಮ ಅವರೇ ಸಖ ಮನೆಯವರೇ.
ಬಂಪರ್ ಬಿಸ್ನೆಸ್ ಅವ್ರಿಗಂತೂ.
ಹ್ಞೂ
ಹ್ಞೂ, ಬೋರ್ ಮಾ
ಟೊಮೆಟೊ ಮಾರೋರ್ಗೆ ಒಂದು ಕಾಲ ಇತ್ತು, ಇವಾಗ ನೀರು ಮಾರೋರ್ಗೆ ಒಂದು ಕಾಲ. ಆ ನೀರು ಮಾರು ಮಾರೇ ಕೋಟ್ಯಾಧಿಪತಿ ಆಗ್ಬಿಡ್ತಾರೆ.
ಹ್ಞೂ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಇವಾಗಲೇ ಎಲ್ಲ ಟ್ಯಾಂಕರು ನಮ್ಮ ಅಪಾರ್ಟ್ಮೆಂಟಲ್ಲಿ ಸಮ್ಮರ್ ಮುಂಚೆನೂ ಟ್ಯಾಂಕರ್ಗಳು ಬರ್ತಾಯಿತ್ತು, ಇವಾಗ ಜಾಸ್ತಿ ಬರ್ತಾಯಿದೆ ಅಷ್ಟೇ, ಡಬಲ್ ಬಿಸ್ನೆಸ್.
ಹ್ಞೂ
ನೆಕ್ಸ್ಟು ನೀನು ನೋಡು, ಹಾಗೆ ಮಾಡು ನೀರು.
ಬೋರ್ ತೆಗಿಯೋಕ್ಕೆ ಫಸ್ಟು ಜಾಗ ಇರಬೇಕು, ಅದನ್ನು ಟ್ಯಾಂಕರು ಹಾಂ ಅಷ್ಟೇ.
ನಾನು ಕೊಡಿಸ್ತೀನಿ ಜಾಗನ, ನೀನೇ ಮಾಡ್ಕೋಬೇಲ್ಲ ಎಲ್ಲ ನಾನು ಮಾಡೋಕ್ಕಾಗುತ್ತಾ?
ನಾನೊಂದು ಬೈಕ್ ಮಾರ್ಬಿಟ್ಟು ಒಂದು ಟ್ಯಾಂಕರ್ ತೊಗೋತೀನಿ, ನಂಗೇನು ಪ್ರಾಬ್ಲಮ್ ಇಲ್ಲ.
ತಗೋ ನೀನು.
ನಿನ್ನ ಹತ್ರ ಜಾಗ ಆಯಿತಾ, ನಾನು ಬೋರ್ ಹಾಕ್ಸ್ಬಿಟ್ಟು ಕೊಡು,
ನೀನು ಹೋಗಿ ಹೋಗಿ ಎಲ್ಲ ಕಡೆ ಮನೆಗೆ ನೀರು ನೀರು ಬಿಡ್ತೀಯಾ?
ನಾನು ಬಿಡ್ತೀನಿ, ಹಂಗೇನು ಪ್ರಾಬ್ಲಮ್ ಇಲ್ಲ ಗುರು. ದುಡ್ಡು ಮಾಡೋಕೆ ಯಾವುದಾದ್ರೇನು, ಯಾವುದು ಯಾವ ಕೆಲಸ ಆದ್ರೇನು, ಎಲ್ಲ ದುಡ್ಡು ದುಡ್ಡೇ ತಾನೆ, ಅದೇ ದುಡ್ಡೇ ಅದೇ ನೋಟೇ ಕೊಡೋದು.
ಆಯಿತು, ನನ್ನ ಕರಿಬಾರ್ದು ಅವಾಗ. ಅದಕ್ಕೆ ಇವರೆಲ್ಲ ಅದಕ್ಕೆ ಇವರೆಲ್ಲ ಬೈಕು ಮಾಡ್ತಾ ಇರೋದು ಇವಾಗ.
ಹಾಂ ಅಷ್ಟೇ ನೋಡಿ ಸ್ನೇಹಿತರೆ, ಅದಕ್ಕೆ ಇವಾಗೆ ಇವಾಗ ಗೊತ್ತಾಯ್ತಾ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ.
ಸಮ್ಮ ಟ್ಯಾಂಕರ್ ತಗೊಂಡು
ಟ್ಯಾಂಕರ್ ಟ್ಯಾಂಕರ್ ತೊಗೊಬೇಕು ನಾನು ಇವಾಗ. ನೀರು ಹಾಕ್ಸ್ಬಿಟ್ಟು ನೀರು ಹೊಡೆಯೋದು ಎಲ್ಲ ಅಪಾರ್ಟ್ಮೆಂಟ್ಗೆಲ್ಲ.
ಡಿ ವಿ ಟ್ಯಾಂಕರ್ಸ್ ಎಲ್ಲರ ನಂಬರ್ ಕೊಟ್ಬಿಡು, ಎಲ್ಲರೂ ಕೊಡು.
D V water supply.
ಜಗ್ಗಿ ರೊಕ್ಕ ಆತವಳಮ್ಮ ಹಂಗೆ ಮಾಡಿಬಿಟ್ರಿ ಸುಮ್ಮನೆ.
ಏನಂತೆ?
ಏನಂಟಿ?
ಜಗ್ಗಿ ರೊಕ್ಕ ಆತಾವ, ಹಂಗೆ ಮಾಡಿಬಿಟ್ರೆ ನೀರು.
ಜಾಸ್ತಿ ಇರು.
ಹಾಂ ನೋಡಿ, ಜಾಸ್ತಿ ರೊಕ್ಕ ಬರ್ತೈತೆ ಮಾಡ್ಬಿಡ್ರಿ ಅಂತ.
ಹಾಂ, ರೊಕ್ಕ ಜಾಸ್ತಿ ಬರ್ತಾವ.
ಆಂಟಿನೇ ಪಾರ್ಟ್ನರು, ಬಿಸ್ನೆಸ್ ಪಾರ್ಟ್ನರ್.
ಬಳ್ಳಾರಿಗೆ ಹೋಗ್ಬಿಡಿ ಇಲ್ಲಿಂದ. ಬಳ್ಳಾರಿಗೆ ಹೋಗ್ಬಿಟ್ಟು ಎಲ್ಲ ಒಂದೊಂದೇ ಕೊಟ್ಕೊಂಬ. ಹ್ಞೂ ಇವತ್ತು
ಯಾವ್ದು ಮಾಡ್ಬೇಕು ಮುಂದೆ ಬಿಸ್ನೆಸ್ ಮಾಡ್ಬೇಕಲ್ಲ, ನಾವೇ
ಏನಾದ್ರು ಒಂದು ಮಾಡಬೇಕು. ಹೌದು,
ಹ್ಞೂ
ಬರೋದು ಒಂದು ಎರಡು ಆಗಕ್ಕಲ್ಲ ಯಾರನ್ನ.
ಕೆಲಸ ಮಾಡ್ತಾರೆ ಗೊತ್ತಾ?
ಹ್ಞೂ ಆಂಟಿ ಅಷ್ಟು ನಾವು ಮಾಡೋದು.
ಹದಿನೈದು ಮನೆ ಮಾಡ್ಕೊಂತೀನಿ ನೋಡಿ ನಾನು.
ಎಷ್ಟು ಆಂಟಿ?
ಹದಿನೈದು ಮನೆ ಮಾಡ್ತೀನಿ.
ಹದಿನೈದು ಮನೆ.
ಹಾಂ,
ಆಂಟಿಗಿರೋ ಡೆಡಿಕೇಶನ್ನು ಯಾರಾದರೂ ಬಂದು ಕಲ್ತ್ಕೊಂಡ್ಬಿಟ್ರೆ ಜೀವನದಲ್ಲಿ ಎಲ್ಲೋ ಹೊರ್ಟೋಗ್ಬಿಡ್ತಾರೆ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೀರಿಯಸ್ ಆಗಿ.
ಅವ್ರು ಲೀವೇ ಹಾಕಲ್ಲ ಸಂಡೇ ಕೂಡ ಪಾಪ.
ಹ್ಞೂ, ನಮ್ಗೇನು ಆಶ್ಚರ್ಯ ಆಗಿದ್ದು ಅಂದರೆ, ಪಾಪ ಒಂದು ದಿವಸ
ಯಾವಾಗನ ಬೇಸಿಲ್ದ್ರೆ ನನಗೆ.
ಹ್ಞೂ ಹ್ಞೂ
ಆಂಟಿ ನಾಳೆ ರಜಾ ತೊಗೊತಾ ಇದ್ದೀನಿ, ಎಲ್ಲೋ ಹೋಗ್ಬೇಕು ಅಂತ ಅಂದಿದ್ರು.
ಹ್ಞೂ
ಅದು ಕ್ಯಾನ್ಸಲ್ ಆಯಿತು. ಬಟ್ ಇವ್ರು ರಜಾ ಹೇಳಿದ್ರು ತಾನೇ, ಅವ್ರು ಆರಾಮಾಗಿ ಮನೇಲಿ ಇರ್ಬೋದಿತ್ತು. ಬಟ್ ಸಾಯಂಕಾಲ ತಿರ್ಗಾ ಫೋನ್ ಮಾಡ್ಬಿಟ್ಟು ಇಲ್ಲ ಬರ್ತೀನಿ ನಾಳೆ ಅಂತಂದರು.
ಆದರೂ
ಅದು ಡೆಡಿಕೇಶನ್ ಅಂದರೆ.
ಫೋನಲ್ಲ, ಎಲ್ಲ ಮನೆಗೂ ಬಂದು ಬಂದು ಹೇಳಿ ಹೇಳಿ ಹೋಗ್ತಾಯಿದ್ರು.
ಇಲ್ಲ, ನಮಗೇನೋ ರಜೆ ಮಾಡಕ್ಕೆ ಆಗಕ್ಕಲ್ಲ. ಏನು ಸುಮ್ಮ ಬೇಸಿದ್ದಾಗ ಏನಿಲ್ಲ, ಏನೋ ಆರಾಮಿಲ್ಲವಾಗ ಏನೋ.
ಹ್ಞೂ ಆಂಟಿ ಭಾಷೆ ನಂಗೆ ಫಸ್ಟ್ ಅರ್ಥನೇ ಆಗ್ತಾ ಇರಲಿಲ್ಲ, ಇವಾಗ ಅರ್ಥ ಆಗುತ್ತೆ.
ಬಳ್ಳಾರಿ ಭಾಷೆ, ಬಳ್ಳಾರಿ.
ಬೇಷಿದ್ದಾಗ ಆಮೇಲೆ ರೊಕ್ಕ ಏನೇನೋ ಹೇಳ್ತಾರೆ, ನಂಗೆ ಅರ್ಥನೇ ಒಂದೊಂದು ಆಗ್ತಾ ಇರಲಿಲ್ಲ, ಇವಾಗ ಅರ್ಥ ಆಗುತ್ತೆ, ಗೊತ್ತಾಯ್ತಾ?
ರೊಕ್ಕ
ನಮ್ಮ ಕಡೆಗೆ ಮೋಟರ್ ಮಾಟ ಯಾರ ಕನ್ನಡ.
ನಮಗೆ ಗೊತ್ತಾಗುತ್ತೆ ಸ್ವಲ್ಪ. ನಮ್ಮೂರ ಕಡೆ ಈ ಥರ ಭಾಷೆ ಇಲ್ಲ.
ಇವ್ರ ಇವ್ರ ಊರ ಕಡೆ ಈ ಥರ ಇಲ್ಲ, ಇವ್ರ ಊರ ಕಡೆ ಡ್ಯಾಡಿ, ನಿಮ್ಮ ಡ್ಯಾಡಿ ಮಾತಾಡ್ತಾರಲ್ಲ ಆ ಥರ, ಒಂಥರ ಬೇರೆ ಥರ ಇದು.
ಯಾದಕ್ಕೆ ಮಾಡ್ತಿಲ್ಲ,
ಇನ್ನು ಅಂಕಲ್ ಬಾ ಅಂಕಲ್ ಭಾಷೆ ಅರ್ಥ ಆಗುತ್ತೆ, ಆಂಟಿ ಭಾಷೆ ನನಗೆ ಅರ್ಥ ಆಗಲ್ಲ ಆ್ಯಕ್ಚುಲಿ.
ಯಾಕೆ ಹಿಂಗೆ ಮಾಡ್ತಿಲ್ಲ?
ಇವಾಗ ಅರ್ಥ ಆಗುತ್ತೆ. ಆಂಟಿ ನಿಮ್ಮ ಭಾಷೆ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಅಲ್ಲ ಆಂಟಿ?
ಇಲ್ಲ, ನಮ್ಮ ಕಡೆಗೆ ಹಂಗೆ ಬ ಮಾತಾಡೋದು.
ಅದೇ ಏನು
ನಮಗೆ ಕೂಡ ರೋಟ ಸರಿಗೆ ಇದಿಲ್ಲ ಮಾತಾಡೋದು.
ಹ್ಞೂ ಒಂದು ವರ್ಷದಿಂದ ನೋಡ್ತಾ ಇದ್ದೀನಲ್ಲ, ಇವಾಗ ಅರ್ಥ ಆಗುತ್ತೆ ನೀವು ಮಾತಾಡೋದು. ಮುಂಚೆ ನೀವು ಮಾತಾಡೋದು ನಂಗೆ ಅರ್ಥನೇ ಆಗ್ತಿರ್ಲಿಲ್ಲ ಆಂಟಿ, ಬೇಷು ಹಾಗೆ ಹಿಂಗೆ ಅಂತ.
ಹ್ಞೂ, ತೆಲುಗು ಕೂಡ ಅಷ್ಟೇ ನಮ್ಮೂರ ಕಡೆ. ನಮಗೆ ಇಂಥ ತೆಲುಗು ನಮ್ಗೆ ಅರ್ಥ ಅರ್ಥ ಆಗತ್ತೆ ನಮ್ಮ ಕಡೆಗೆ ನಮಗೆ.
ಹ್ಞೂ
ಹಿಂಗೆ.
ಇವಾಗ ಹೇಳು.
How is my new bike?
ಸಖತ್ತಾಗಿದೆ. ನಾನು ಯಾವ ಕಡೆ ಸೌಂಡ್ ಬರಲ್ವಲ್ಲ, ಎಲ್ಲಿಂದ ಬರ್ತೀಯಾ ಅಂತ ನೋಡ್ತಾ ಇದ್ದೆ.
ಕೇಳ್ಕೊ ಸೌಂಡು.
ಏಯ್ ನಿಧಾನಕ್ಕೆ ಹೋಗೋ ದೀಪು, ದೀಪು ಹತ್ರ ಹುಚ್ಚಾಟ ಆಡೋದ್ರಲ್ಲಿ ಫಸ್ಟ್ ಇವ್ರು. ಭಯ ಆಗುತ್ತೆ ನಂಗೆ, ಹೊಸ ಗಾಡಿ ಅದು ಆಂಟಿದು. ನೇ ನಿನ್ನ ನನ್ನ ತಾರ್ ಬೇರೆ ಇದೆ ಇಲ್ಲಿ. ಸುಮ್ಮನಿರು ದೀಪ್. ಚೆನ್ನಾಗಿದೆ ಗಾಡಿ.
ದಾರಿಂದ ಬದುಕೊಂಡಿದ್ದೀನಿ.
ಹ್ಞೂ ತಾರ್ ನನ್ನಿಂದ ತಾರ್ ಬದುಕೊಂಡಿದ್ದು.
ಈ ಸಕ್ಕದಾಗಿದೆ ಗಾಡಿ ಓಡ್ಸಕ್ಕೆ, ಒಂಥರ ಚೆನ್ನಾಗಿದೆ. ನೀನು ಓಡಿಸ್ಕೊಂಡು ಒಂದ್ಸರಿ.
ಏ ನೀನೇ ನಾನು ಓಡ್ಸಲ್ಲ, ನಾನು ನಾನು ಇವಾಗ ಚೆನ್ನಾಗಿರೋ ಡ್ರೆಸ್ ಹಾಕಿಲ್ಲ, ನಾನು ವೀಡಿಯೋ ಮಾಡೋಕ್ಕಾಗಲ್ಲ.
ಯಾಕೆ? ಅದಲ್ಲ. ಹ್ಞೂ,
ನಂಬರು
ನಂಬರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಇದು.
ಏನು?
Three five eight seven.
ಹ್ಞೂ
Fancy ಇಲ್ಲ, ಬಟ್ ನ್ಯೂಮರಾಲಜಿಕಲಿ it's good.
ಸರಿ, ನಾನು ರೆಡಿ ಆಗಿಲ್ಲ, ನಾನು ನಾನು ಈ ಥರ ರೆಡಿ ಬೇಡ.
ಏನು ನೀನು ರೆಡಿ ಆಗೋದು? ಗಾಡಿ ಟೆಸ್ಟ್ ರೈಡ್ ಮಾಡೋಕ್ಕೆಲ್ಲ ರೆಡಿ ಆಯ್ತಾರೆ ಯಾರಣ್ಣ?
ನಿಂದೆ ಬಟ್ಟೆ ಹಾಕೊಂಡಿದ್ದೀನಿ ಬೇರೆ.
ಅದೇ ಎಷ್ಟು ಬಟ್ಟೆ ತೊಗೊಂಡ್ರೆ ನನ್ನ ಬಟ್ಟೆನೇ ಹಾಕೋಬೇಕು ತಿರ್ಗಾ ನೀನು.
ಟಿಪ್ ಸ್ವೀಟ್ ಸ್ವೀಟ್ ಗಾಡಿ, ಹೊಸ ಗಾಡಿಗೆ ಸ್ವೀಟ್.
ಹಾಂ, ಸ್ವೀಟಾ? ಸಾಯಂಕಾಲ ಬರುತ್ತೆ ಪಾರ್ಸಲ್.
ನೀವು ಕೊಡ್ತಾನ ಅನ್ಕೊಂಡೆ.
ನಾನಲ್ಲ, ಅವು
ನಾನು ಓನರು ಈ ಗಾಡಿ, ನಮ್ಮಮ್ಮ ತಾನೆ.
ನೀನೇ ತಾನೇ ಮನೆಗೆ ತಗೊಂಬಂದಿರೋದು.
ನಾನು ಡ್ರೈವರು. ಡ್ರೈವರ್ ತಾನೆ ಕೇಳ್ತಾರೆ ಸೀಟು.
ಡ್ರೈವರ ನೀನು? ನೀ ಡ್ರೈವರ ಅದು ನಾನು ನೆನಪಿದ್ಯಾ ನಿಂಗೆ? ಹೇಳು.
ನಾ ಡ್ರೈವರ, ನೀ ನನ್ನ ಲವ್ವರ.
ಹ್ಞೂ, ನೀನು ಜಾಸ್ತಿ ಇಂಟರ್ನೆಟ್ಟಲ್ಲಿ ಏನು ನೋಡೋದೇ ಇಲ್ಲ ಯಾರು.
ನಾನೆಲ್ಲ ನೋಡಿರ್ತೀನಿ, ನಿಮ್ಮ ಥರ ಅದನ್ನೇ ಹೇಳ್ಕೊಂಡು ಕೂತ್ಕೊಳ್ಳಲ್ಲ, ನಾನು ನೋಡಿದೆ ನೋಡಿದೆ ಅಂತ. ಸರಿ, ಬಾಯ್.
ಆ್ಯಕ್ಟಿಂಗ್ ಮಾಡ್ತೀಯ. ಬಾಯ್, ಬೇಗ ಬಾ, ಊಟ ಮಾಡಬೇಕು. ನಾನು ಎಗ್ಸ್ ಬೇಯಿಸಿರ್ತೀನಿ.
ಮೆಂಟಲ್ಲ ನೀನು, ಹುಚ್ಚಾನ?
ಸೊ ಫುಡ್ is ready. ಖುಷಿನಾ? ಬಂದಿದ್ದೆ ಫುಡ್ ರೆಡಿ, ನಿನ್ನ ತೋರ್ಸೋಕ್ಕಾಗಲ್ಲ.
ಹ್ಞೂ, ಖುಷಿ.
ಹಾಂ, ಖುಷಿ.